ಹನುಮಂತಿಗೆ ಭೇಟಿ ಆಗಿಲ್ವಾ ಅಕ್ಕ? ಸಾರಿ, ಹನುಮಂತಣ್ಣ ಫುಲ್ಲು ಬ್ಯುಸಿ ಇದ್ದಾರೆ, ಎಲ್ಲಿ ನಮಗೆ ಸಿಗ್ತಾರೆ ಅವರು ಇವಾಗ? ಹನುಮಂತ ಅವರೇ ಕಾಲ್ ಇರ್ತಾರೆ, ಬ್ಯುಸಿ ಇರ್ತಾರೆ. I mean ಕಾಲೆಲ್ಲ ಮಾಡಿಲ್ಲ ಪಾಪ, ಬಟ್ ಬ್ಯುಸಿ ಇರ್ತಾರೆ ಅವರು, ಒಂದು ಶೂಟಿಂಗ್ ಗೀಟಿಂಗ್ ಅಂತ. But boys versus girls shooting ಬಂದಾಗ ಹೋಗಿ ಮಾತಾಡ್ಸ್ಕೊಂಡ್ಬರ್ಬೇಕು. ಅದು ಬಿಗ್ ಅದು ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ನೀವು ಯಾಕೆ ಬರ್ತಿಲ್ಲ, ಯಾಕೆ ಹೋಗ್ತಿಲ್ಲ ಅಂತಲೇ ಹೇಳ್ತಿದ್ರು. ಅದು ನನಗೆ ಹೆಲ್ತ್ ಇಶ್ಯೂಸ್ ಆಗಿತ್ತು. ಸೊ ಈಗ ಯಾವ ಕಂಟೆಸ್ಟೆಂಟ್ಸ್ ಇದ್ದಾರೋ ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ನನಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು, ಸೊ ಅದೇ ರೀತಿ ಎಲ್ಲ ಕಂಟೆಸ್ಟೆಂಟ್ಸ್ಗೂ ನೀವು ಸಪೋರ್ಟ್ ಮಾಡಿ, ಲವ್ ಮಾಡಿ, <laughs> ಅವ್ರಿಗೆ ಸ್ವಲ್ಪ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತೀನಿ. ನಂಗೆ ಹುಷಾರಿರ್ಲಿಲ್ಲ, ಆ ಕಾರಣದಿಂದ ನಾನು ಹೋಗೋಕ್ಕಾಗಿಲ್ಲ. Waiting for you to watch in Maja Talkies. Yes, ನಿಮಗೆ ಯಶ್ ಇಷ್ಟನಾ? ಖಂಡಿತವಾಗ್ಲೂ ಯಾರು ಯಶ್ ಅವ್ರನ್ನ ಇಷ್ಟಪಡಲ್ಲ. Tigress Bhavya Gowda, thank you Bhavya, you are my crush, thank you. Daily vlog ಮಾಡಿ ma'am, big fan Manish Anthur. So Manish Anthur ಅವರೇ, ನಾನು ಕೂಡ ನಿಮ್ಮ ದೊಡ್ಡ ಅಭಿಮಾನಿ. Why are you nervous? No, I am not nervous. ನೀವು ಒಳ್ಳೆಯವರೇ, ಆದರೆ ನಿಮಗೆ ಸಿಟ್ಟು ಜಾಸ್ತಿ. ಇನ್ನೇನು ರೀ, ಉಪ್ಪು ಖಾರ ಜಾಸ್ತಿ ತಿಂತೀವಲ್ಲ, ಹಂಗಾಗಿ ಸ್ವಲ್ಪ ಮನುಷ್ಯನಿಗೆ ಸಿಟ್ಟು, ಕೋಪ, ಅಳು, ದುಃಖ ಎಲ್ಲ ಇರಬೇಕು. ಅವಾಗಲೇ ಒಂದು ಮನುಷ್ಯನ ಜೀವನಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ತಾರಲ್ಲ. ದಿವ್ಯಾ ಗೌಡ ಬರೀ ಡೌಗಳೇ ಡೌಗಳೇ. ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ಬರೋದಿಲ್ವಾ? ಇಲ್ಲ, ಸಾರಿ ಗಾಯ್ಸ್, ಡಿಸಪಾಯಿಂಟ್ ಆಗಬೇಡಿ. ಇನ್ನೊಂದು ಶೋಲಿ ಆದಷ್ಟು ಬೇಗ ಬರ್ತೀನಿ. ಕ್ವಿಟ್ ಮಾಡಿದೆಲ್ಲ, ಹುಷಾರಿಲ್ದಿರೋ ಕಾರಣ ನಾನು ಹೋಗೋಕ್ಕಾಗಿಲ್ಲ. ಆ್ಯಂಡ್ ಅವರು ಕೂಡ ಪಾಪ ಟೀಮ್ ಕೂಡ ತುಂಬ ಟ್ರೈ ಮಾಡಿದ್ರು, ಬಟ್ ನನಗೆ ಹುಷಾರಿಲ್ದಿರೋ ನೋಡಿ ಅವರು ಪಾಪ ರೀಪ್ಲೇಸ್ ಮಾಡಲೇಬೇಕಿತ್ತು, ಹಾಗಾಗಿ ಆಯಿತು. ಓಕೆ, ನಿಮ್ಮ ಅಪ್ಡೇಟ್ಸ್, ನಿಮ್ಮ ಹೆಲ್ತ್ ಹೇಗಿದೆ? ಸ್ವಲ್ಪ ಪರವಾಗಿಲ್ಲ, ರಿಕವರ್ ಆಗ್ತಿದ್ದೀನಿ. ಇನ್ನೊಂದು ಎರಡು ದಿನ ರಿಕವರ್ ಆಗಿಬಿಟ್ರೆ ಡನ್. ನಿಕ್ಕಿ ಮತ್ತು ಅನುಷಾ ಜೋಡಿ ಚೆನ್ನಾಗಿದೆ ಅಲ್ವಾ ಅಕ್ಕ? ಎಸ್, ಹೌದು ಚೆನ್ನಾಗಿದೆ. ಆಮೇಲೆ ಇದೆ ನಿನಗೆ. Okay, thank you. Hi Bhavya garu, any updates on Telugu project? Yes, ಆದಷ್ಟು ಬೇಗ. ಫಸ್ಟು ನಾನು ನಮ್ಮ ಕನ್ನಡದಲ್ಲಿ ಒಂದು ಪ್ರಾಜೆಕ್ಟ್ ಮಾಡಬೇಕು, ಆಮೇಲೆ ಬೇರೆದಕ್ಕೆ ಬರ್ತೀನಿ. ಫಸ್ಟ್ ಇಲ್ಲಿ ಮಾಡಿ ಆಮೇಲೆ ಬೇರೆದಕ್ಕೆ ಬರ್ತೀನಿ. ಸಿ ಸಿ ಎಲ್ಗೆ ಬರಲ್ವಾ? ಸಿ ಸಿ ಎಲ್ಗೆ ಇನ್ವಿ ಇನ್ವೈಟ್ ಬಂದರೆ ಖಂಡಿತವಾಗ್ಲೂ ಬರ್ತೀನಿ. ಸವಿತಾ ಅವರೇ, ಹೆಲ್ತು ಇವಾಗ okay, I am getting like recover ಆಗ್ತಿದ್ದೀನಿ. Madam ಆದಷ್ಟು ಬೇಗ ಒಂದು ಮೂವಿ ಮಾಡಿ, ಖಂಡಿತ ನಿಮ್ಮ ಆಶೀರ್ವಾದ ಪ್ರೀತಿಯಿಂದ ಆದಷ್ಟು ಬೇಗ ಮಾಡ್ತೀನಿ. ನಿಮ್ಮ ಡ್ಯಾನ್ಸ್ ಚೆನ್ನಾಗಿತ್ತು. ಊ ಫಸ್ಟ್ ಟೈಮ್ ಯಾರೋ ನನ್ನ ಡ್ಯಾನ್ಸ್ ಚೆನ್ನಾಗಿತ್ತು ಅಂತ ಹೇಳಿದ್ರು. Thank you. Ananth Chesar, you played well Bhavya. Thank you Ananth. You are blessed to have a sister like me Divya. Yeah, even you are blessed to have a sister like me Divya. Forever Trivya. I love you Bhav. Anu ಬಗ್ಗೆ ಹೇಳಿ. Anu is very caring, loving and daring, dashing. ಒಂಥರ ಚಂದದ ಹುಡುಗಿ ಅದು. ಮನಸ್ಸಲ್ಲಿ ಯಾವುದೇ ರೀತಿ ಕಲ್ಮಶ ಇಲ್ಲ ಆ್ಯಂಡ್ ತುಂಬ ಒಳ್ಳೆ ಹುಡುಗಿ. ಅಕ್ಕ ಬೇಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಬನ್ನಿ. ಓಕೆ, ಟ್ರೈ ಮಾಡ್ತೀನಿ ಬರೋದಕ್ಕೆ. ಆದರೆ ಪ್ರಾಮಿಸ್ ಮಾಡೋದಿಲ್ಲ ಬಂದೇ ಬರ್ತೀನಿ ಅಂತ, because already ಪಾಪ ಎಲ್ಲರೂ ಸೆಟ್ ಆಗಿ ಹೋಗಿದ್ದಾರೆ. ನಾನು
K zero six Tumakuru hi.
K zero six Tumakuru, hi from Bengaluru. ನೀವು ಮತ್ತೆ ಮಂಜಣ್ಣ ಮಾಡೋ ಡ್ಯಾನ್ಸ್ ಚೆನ್ನಾಗಿತ್ತು ಅಕ್ಕ. ಏ thank you. ಅದಕ್ಕೆ ಆ್ಯಕ್ಚುಲಿ ಎಷ್ಟೊಂದು ಜನ ಕೇಳಿದ್ದಾರೆ, ಅದನ್ನ ನೀವು ರಿಹರ್ಸಲ್ಸ್ ಮಾಡ್ಕೊಂಡು ಅಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡು ನೀವೇನಾದರೂ ಡ್ಯಾನ್ಸ್ ಮಾಡಿದ್ರ ಅಂತ. ಖಂಡಿತವಾಗ್ಲೂ ಇಲ್ಲ, ಸಾಂಗ್ ಹಾಕಿದ ತಕ್ಷಣ ಆನ್ ಸ್ಪಾಟಲ್ಲಿ ಏನು ಬರುತ್ತೋ ಡ್ಯಾನ್ಸ್ ಹಾಗೆ ಮಾಡಿದ್ದು. ಬಟ್ ಅದು ಏನೋ ಸಖತ್ತಾಗಿ ಬಂದಿದೆ ಅಂತ ಹೇಳಿದ್ರು. ಒಂದೆರಡು ಕ್ಲಿಪ್ ನೋಡಿದೆ ನಾನು, ನನ್ನ ತಂಗಿ ತೋರಿಸಿದ್ಲು. ಸೊ ವಾವ್ ಅನ್ಸ್ತು. ಅಕ್ಕ, honestly saying, you are the real winner of Bigg Boss eleven because you stole our hearts. Thank you Mansi. Bigg Boss eleven ಅಲ್ಲಿ ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊತಿದ್ರಿ, ಹೋಲ್ ಸೀಸನ್ ಡಾಲ್ ಥರ ಕಾಣ್ತಿದ್ರಿ. ಏ thank you. Talk about your trio. Yes, ನಮ್ಮ ಟ್ರಯೋ ಬಗ್ಗೆ ಹೇಳೋದು ಏನಿದೆ, ಮಜಾ ಮಾಡಿದ್ವಿ ಕಾಲೇಜಲ್ಲೆಲ್ಲ. ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಎಲ್ಲ ಏನು ಟಪೋರಿಗಳ ಥರ ಇದ್ರು, ಆ ರೀತಿ ಬಿಗ್ ಬಾಸ್ ಮನೇಲಿ ನಾನೊಂದು ಟಪೋರಿ ಗ್ಯಾಂಗ್ ಜೊತೆ ಇದ್ದೆ. ಅದ್ರಲ್ಲಿ ನಾನು ಕೂಡ ನಂಬರ್ ಒನ್ ಟಪೋರಿ ಆಗಿದೆ ಅವ್ರ ಜೊತೆ ಸೇರ್ಕೊಂಡು. ಸಖತ್ತಾಗಿತ್ತು ನಮ್ಮ ಟ್ರಯೋ, ಭಾರಿ ಮಜಾ ಮಾಡಿದೀವಿ, ಹೊಡೆದಾಡಿದೀವಿ, ಕಿತ್ತಾಡಿದೀವಿ, ಸಖತ್ತಾಗಿ ಮಜಾ ಮಾಡಿದೀವಿ ನಮ್ಮ trio. Jalebi queen, can you say hello to Davangere? Hello Davangere. Do YouTube vlogs regularly, will definitely support you. Thank you so much. ಇನ್ನು ಮುಂದೆ ಕೂಡ ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತೀರಾ, ಲವ್ ತೋರಿಸ್ತೀರಾ ಅಂತ ನನಗೂ ಗೊತ್ತು. Hello Bhavs, lady tiger, task queen and jalebi queen. ಹ್ಞೂ ಹ್ಞೂ Can you say me hi to Ilkal, silent killer Mamata, Manutu? Hi. Specially ನಾನು ನನ್ನ ಫ್ಯಾಮಿಲಿ ಅಂತಲೇ ಹೇಳ್ಬೋದು, ನನಗೋಸ್ಕರ ಏನು ಪೇಜಸ್ನ ಕ್ರಿಯೇಟ್ ಮಾಡಿದ್ರು ಭವ್ಯ ಅನ್ನೋ ಹೆಸರಲ್ಲಿ, ನಿಮಗೆ thank you so much because ಟ್ವಿಟ್ಟರಲ್ಲಿ ನನ್ನ ಟ್ರೆಂಡ್ ಮಾಡಿದ್ರಿ, ಇನ್ಸ್ಟಾಗ್ರಾಮಲ್ಲಿ ಹ್ಯಾಶ್ ಟ್ಯಾಗ್ ಹಾಕಿ ಟ್ರೆಂಡ್ ಮಾಡಿದಿರ, ಎಲ್ಲ ಕಡೆ ನನ್ನನ್ನು ಎಲ್ಲೂ ಭವ್ಯ ಅನ್ನೋ ಹೆಸರಿಗೆ ಏನು ಬರ್ದೇ ಇರಂಗೆ ನೀವುಗಳು ನನ್ನ ನೋಡ್ಕೊಂಡಿದ್ದೀರಾ. Thank you so much Bhavya ಫ್ಯಾಮಿಲಿಗೆ, ಹೊಸ ಸೋಷಿಯಲ್ ಮೀಡಿಯಾ ಫ್ಯಾಮಿಲಿಗೆ thank you so much. ನಿಜವಾಗ್ಲೂ ಕೆಲವೊಂದು ಲೈಕ್ ಕೇಳ್ಪಟ್ಟಾಗ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದನ್ನು ನನಗೆ ನಿಮ್ಮ ಹತ್ರ ಎಲ್ಲ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ನಂಗೆ ನಿಜವಾಗ್ಲೂ ತುಂಬ ಸಪೋರ್ಟ್ ಮಾಡಿದಾರೆ. ಮನೆಯೊಳಗೆ ಹೋ ಅಂದರೆ ಲೈಕ್ ಇದ್ದಾಗೂ ನಂಗೆ ಇಷ್ಟೊಂದು ಪ್ರೀತಿ ಸಿಗುತ್ತೆ, ನನ್ನ ಇಷ್ಟು ಜನ ಇಷ್ಟಪಡ್ತಾರೆ, ಇಷ್ಟು ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ನೀವು guys next project, yes projects ಬಗ್ಗೆ ಮಾತುಕತೆ ನಡೀತಾ ಇದೆ. ಆದಷ್ಟು ಬೇಗ ನಿಮಗೆ ಅಪ್ಡೇಟ್ ಮಾಡ್ತೀನಿ. Love you from Gokak. Yes Vindhya, love you too. Vijay alias Dhanush ಬಗ್ಗೆ ಹೇಳಿ. Dhanush is my very good friend. ಒಂದು ಸೀರಿಯಲ್ ಮಾಡಿದ್ವಿ ಆ್ಯಂಡ್ ಬಿಗ್ ಬಾಸ್ ಮನೆಗೆ ಅವ್ರದ್ದು ಹೊಸ ಸೀರಿಯಲ್ ಮತ್ತೆ ಏಯ್ಟ್ ತರ್ಟಿಗೆ ಲಾಂಚ್ ಆಗ್ತಿದೆ ಅಂತ ಕೇಳ್ಪಟ್ಟಾಗ ಸಕ್ ಸಿಕ್ಕಾಪಟ್ಟೆ ಖುಷಿ ಆಯಿತು. And all the very best, ಒಳ್ಳೇದಾಗಲಿ ಧನುಷ್. ಹಾಯ್ ಮೇಡಮ್, ನಿಮ್ಮಮ್ಮ ಗವರ್ಮೆಂಟ್ ಟೀಚರಾ? ಅಮ್ಮ ಟೀಚರ್, ಬಟ್ ಗವರ್ಮೆಂಟ್ ಟೀಚರ್ ಅಲ್ಲ, ಪ್ರೈವೇಟ್ ಟೀಚರ್. ಎಸ್ ಗೈಸ್, ಇನ್ನೊಂದು ಜಸ್ಟ್ ಫೈವ್ ಮಿನಿಟ್ಸಲ್ಲಿ ನಾನು ಲೈವ್ನ ಎಂಡ್ ಮಾಡ್ತಿದ್ದೀನಿ. ಸೊ ಏನಾದರೂ ಕ್ವಶನ್ಸ್ ಇದ್ದರೆ, ಏನಾದರೂ ಇದ್ದರೆ ಹೇಳಿ. ಲೇಡಿ ಟೈಗರ್ ಪಾನಿಕೋಚಿ hi. Bhavya admirer hi. Actually ಏನಂದರೆ ಎಲ್ಲರ ಮೆಸೇಜಸ್ಸು ಬೇಗ ಬೇಗ ನಾನು ಮಾತಾಡುವಾಗ ಸ್ಕ್ರಾಲ್ ಆಗ್ತಿದೆ, ಹಾಗಾಗಿ ಏಟಿಗೆ ಏಟು ಅವರಿಗೆ ರಿಪೀಟು ಹೇಳ್ದೆ. You are my favourite queen, thank you ಅಕ್ಕ.